ರಾಜಧಾನಿಯಾದ ಬೆಂಗಳೂರಿನಲ್ಲಿ ಕಳೆದ 8 ತಿಂಗಳಿನಲ್ಲಿ 500ಕ್ಕೂ ಹೆಚ್ಚು ಶಿಶು ಮರಣ ಆಗಿದ್ದು ಬಹಳಷ್ಟು ದುರದೃಷ್ಟಕರ. ಏಕೆಂದರೆ ರಾಜಧಾನಿಯಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ಸರ್ಕಾರಿ ವ್ಯವಸ್ಥೆ ಆಸ್ಪತ್ರೆಗಳಿವೆ, ಅತ್ಯಾಧುನಿಕ ಯಂತ್ರೋಪಕರಣಗಳಿವೆ, ಸಲಕರಣೆಗಳಿವೆ ಮತ್ತು ವೈದ್ಯರು ಸಹಿತ ಲಭ್ಯವಿದ್ದಾರೆ ಮತ್ತು ಇಲ್ಲಿ ಜಾಗೃತ ಜನರು ಇದ್ದಾರೆ. ಇಷ್ಟೆಲ್ಲದರ ಮಧ್ಯೆ ಈ ದೊಡ್ಡ ಸಂಖ್ಯೆಯಲ್ಲಿ ಶಿಶು ಮರಣ ಆಗಿದ್ದು ಬಹಳಷ್ಟು ದುರದೃಷ್ಟಕರ. ಅದರ ಜೊತೆ ಜೊತೆಯಲ್ಲಿ ನಮ್ಮ ರಾಜ್ಯದಲ್ಲಿ ಕಳೆದ 3 ವರ್ಷಗಳ ಅಂಕಿ ಸಂಖ್ಯೆಗಳು ಗಮನಿಸಿದಾಗ ಕಳೆದ 3 ವರ್ಷದಲ್ಲಿ 17,000 ಮಕ್ಕಳು ಶಿಶು ಮರಣ ಆದರೆ ನಿರ್ಜೀವ ಜನನ ಮಕ್ಕಳು 21,000. ಅಂದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಮಕ್ಕಳು ಮತ್ತು ನಿರ್ಜೀವ ಮಕ್ಕಳು ಜನನ ಆಗ್ತಾ ಇದೆ. ಆರೋಗ್ಯ ಇಲಾಖೆ ಸಂಬಂಧಪಟ್ಟಂತೆ ಅನೇಕ ಕಾರ್ಯಕ್ರಮಗಳು ಮಕ್ಕಳಿಗಾಗಿ, ತಾಯಂದ್ರಿಗಾಗಿ ಇದ್ರೂ ಸಹಿತ ರಾಜ್ಯದಲ್ಲಿ ತಾಯಿ ಮರಣ, ಶಿಶು ಮರಣ ಇಷ್ಟೆಲ್ಲ ಅವ್ಯಾಹತವಾಗಿ ನಡೀತಾ ಇದೆ ಅಲ್ಲ, ಇದು ಬಹಳ ಗಂಭೀರವಾದ ವಿಷಯ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ರಾಜ್ಯ ಮಕ್ಕಳ ಆಯೋಗದಿಂದ ನಾವು ಪತ್ರ ಕೂಡ ಮಾನ್ಯ ಆಯುಕ್ತರಿಗೆ ನಾವು ಬರೆದಿದ್ದೀವಿ. ಯಾವ ಕಾರಣಕ್ಕಾಗಿ ಈ ಶಿಶು ಮರಣ ಈ ಥರ ನಡೀತಾ ಇದೆ ರಾಜ್ಯದಲ್ಲಿ, ಇದ್ರ ಬಗ್ಗೆ ಸಂಪೂರ್ಣವಾದ ವರದಿ ನೀಡ್ರಿ ಅಂತಕ್ಕಂಥ ಒಂದು ಮನವಿಯೊಂದಿಗೆ ಅವರಿಗೆ ಪತ್ರ ಬರೆದಿದ್ದೇವೆ. ವರದಿ ಬಂದ ನಂತರ ಯಾವ ಕಾರಣಕ್ಕಾಗಿ ಈ ಒಂದು ಘಟನೆಗಳು ಸಂಭವಿಸ್ತಾ ಇದ್ದಾವೆ, ಶಿಶು ಮರಣ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ವರದಿ ತಿಳ್ಕೊಂಡು ಸರ್ಕಾರಕ್ಕೆ ಶಿಸ್ತು ಕ್ರಮಕ್ಕಾಗಿ ನಾವು ಪತ್ರ ಬರೀಲಿಕ್ಕೆ ನಿರ್ಧಾರ ಮಾಡಿದ್ದೀವಿ. ಶಶಿಧರ್ ಕೋಸಂಬೆ, ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ಬೆಂಗಳೂರು. ರಾಜಧಾನಿಯಾದ ಬೆಂಗಳೂರಿನಲ್ಲಿ ಕಳೆದ 8 ತಿಂಗಳಿನಲ್ಲಿ 500ಕ್ಕೂ ಹೆಚ್ಚು ಶಿಶು ಮರಣ ಆಗಿದ್ದು ಬಹಳಷ್ಟು ದುರದೃಷ್ಟಕರ. ಏಕೆಂದರೆ ರಾಜಧಾನಿಯಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ಸರ್ಕಾರಿ ವ್ಯವಸ್ಥೆ ಆಸ್ಪತ್ರೆಗಳಿವೆ, ಅತ್ಯಾಧುನಿಕ ಯಂತ್ರೋಪಕರಣಗಳಿವೆ, ಸಲಕರಣೆಗಳಿವೆ ಮತ್ತು ವೈದ್ಯರು ಸಹಿತ ಲಭ್ಯವಿದ್ದಾರೆ ಮತ್ತು ಇಲ್ಲಿ ಜಾಗೃತ ಜನರು ಇದ್ದಾರೆ. ಇಷ್ಟೆಲ್ಲದರ ಮಧ್ಯೆ ಈ ದೊಡ್ಡ ಸಂಖ್ಯೆಯಲ್ಲಿ ಶಿಶು ಮರಣ ಆಗಿದ್ದು ಬಹಳಷ್ಟು ದುರದೃಷ್ಟಕರ. ಅದರ ಜೊತೆ ಜೊತೆಯಲ್ಲಿ ನಮ್ಮ ರಾಜ್ಯದಲ್ಲಿ ಕಳೆದ 3 ವರ್ಷಗಳ ಅಂಕಿ ಸಂಖ್ಯೆಗಳು ಗಮನಿಸಿದಾಗ ಕಳೆದ 3 ವರ್ಷದಲ್ಲಿ 17,000 ಮಕ್ಕಳು ಶಿಶು ಮರಣ ಆದರೆ ನಿರ್ಜೀವ ಜನನ ಮಕ್ಕಳು 21,000. ಅಂದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಮಕ್ಕಳು ಮತ್ತು ನಿರ್ಜೀವ ಮಕ್ಕಳು ಜನನ ಆಗ್ತಾ ಇದೆ. ಆರೋಗ್ಯ ಇಲಾಖೆ ಸಂಬಂಧಪಟ್ಟಂತೆ ಅನೇಕ ಕಾರ್ಯಕ್ರಮಗಳು ಮಕ್ಕಳಿಗಾಗಿ, ತಾಯಂದ್ರಿಗಾಗಿ ಇದ್ರೂ ಸಹಿತ ರಾಜ್ಯದಲ್ಲಿ ತಾಯಿ ಮರಣ, ಶಿಶು ಮರಣ ಇಷ್ಟೆಲ್ಲ ಅವ್ಯಾಹತವಾಗಿ ನಡೀತಾ ಇದೆ ಅಲ್ಲ, ಇದು ಬಹಳ ಗಂಭೀರವಾದ ವಿಷಯ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ರಾಜ್ಯ ಮಕ್ಕಳ ಆಯೋಗದಿಂದ ನಾವು ಪತ್ರ ಕೂಡ ಮಾನ್ಯ ಆಯುಕ್ತರಿಗೆ ನಾವು ಬರೆದಿದ್ದೀವಿ. ಯಾವ ಕಾರಣಕ್ಕಾಗಿ ಈ ಶಿಶು ಮರಣ ಈ ಥರ ನಡೀತಾ ಇದೆ ರಾಜ್ಯದಲ್ಲಿ, ಇದ್ರ ಬಗ್ಗೆ ಸಂಪೂರ್ಣವಾದ ವರದಿ ನೀಡ್ರಿ ಅಂತಕ್ಕಂಥ ಒಂದು ಮನವಿಯೊಂದಿಗೆ ಅವರಿಗೆ ಪತ್ರ ಬರೆದಿದ್ದೇವೆ. ವರದಿ ಬಂದ ನಂತರ ಯಾವ ಕಾರಣಕ್ಕಾಗಿ ಈ ಒಂದು ಘಟನೆಗಳು ಸಂಭವಿಸ್ತಾ ಇದ್ದಾವೆ, ಶಿಶು ಮರಣ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ವರದಿ ತಿಳ್ಕೊಂಡು ಸರ್ಕಾರಕ್ಕೆ ಶಿಸ್ತು ಕ್ರಮಕ್ಕಾಗಿ ನಾವು ಪತ್ರ ಬರೀಲಿಕ್ಕೆ ನಿರ್ಧಾರ ಮಾಡಿದ್ದೀವಿ. ಶಶಿಧರ್ ಕೋಸಂಬೆ, ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ಬೆಂಗಳೂರು.
ರಾಜಧಾನಿಯಾದ ಬೆಂಗಳೂರಿನಲ್ಲಿ ಕಳೆದ 8 ತಿಂಗಳಿನಲ್ಲಿ 500ಕ್ಕೂ ಹೆಚ್ಚು ಶಿಶು ಮರಣ ಆಗಿದ್ದು ಬಹಳಷ್ಟು ದುರದೃಷ್ಟಕರ. ಏಕೆಂದರೆ ರಾಜಧಾನಿಯಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ಸರ್ಕಾರಿ ವ್ಯವಸ್ಥೆ ಆಸ್ಪತ್ರೆಗಳಿವೆ, ಅತ್ಯಾಧುನಿಕ ಯಂತ್ರೋಪಕರಣಗಳಿವೆ, ಸಲಕರಣೆಗಳಿವೆ ಮತ್ತು ವೈದ್ಯರು ಸಹಿತ ಲಭ್ಯವಿದ್ದಾರೆ ಮತ್ತು ಇಲ್ಲಿ ಜಾಗೃತ ಜನರು ಇದ್ದಾರೆ. ಇಷ್ಟೆಲ್ಲದರ ಮಧ್ಯೆ ಈ ದೊಡ್ಡ ಸಂಖ್ಯೆಯಲ್ಲಿ ಶಿಶು ಮರಣ ಆಗಿದ್ದು ಬಹಳಷ್ಟು ದುರದೃಷ್ಟಕರ. ಅದರ ಜೊತೆ ಜೊತೆಯಲ್ಲಿ ನಮ್ಮ ರಾಜ್ಯದಲ್ಲಿ ಕಳೆದ 3 ವರ್ಷಗಳ ಅಂಕಿ ಸಂಖ್ಯೆಗಳು ಗಮನಿಸಿದಾಗ ಕಳೆದ 3 ವರ್ಷದಲ್ಲಿ 17,000 ಮಕ್ಕಳು ಶಿಶು ಮರಣ ಆದರೆ ನಿರ್ಜೀವ ಜನನ ಮಕ್ಕಳು 21,000. ಅಂದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಮಕ್ಕಳು ಮತ್ತು ನಿರ್ಜೀವ ಮಕ್ಕಳು ಜನನ ಆಗ್ತಾ ಇದೆ. ಆರೋಗ್ಯ ಇಲಾಖೆ ಸಂಬಂಧಪಟ್ಟಂತೆ ಅನೇಕ ಕಾರ್ಯಕ್ರಮಗಳು ಮಕ್ಕಳಿಗಾಗಿ, ತಾಯಂದ್ರಿಗಾಗಿ ಇದ್ರೂ ಸಹಿತ ರಾಜ್ಯದಲ್ಲಿ ತಾಯಿ ಮರಣ, ಶಿಶು ಮರಣ ಇಷ್ಟೆಲ್ಲ ಅವ್ಯಾಹತವಾಗಿ ನಡೀತಾ ಇದೆ ಅಲ್ಲ, ಇದು ಬಹಳ ಗಂಭೀರವಾದ ವಿಷಯ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ರಾಜ್ಯ ಮಕ್ಕಳ ಆಯೋಗದಿಂದ ನಾವು ಪತ್ರ ಕೂಡ ಮಾನ್ಯ ಆಯುಕ್ತರಿಗೆ ನಾವು ಬರೆದಿದ್ದೀವಿ. ಯಾವ ಕಾರಣಕ್ಕಾಗಿ ಈ ಶಿಶು ಮರಣ ಈ ಥರ ನಡೀತಾ ಇದೆ ರಾಜ್ಯದಲ್ಲಿ, ಇದರ ಬಗ್ಗೆ ಸಂಪೂರ್ಣವಾದ ವರದಿ ನೀಡ್ರಿ ಅಂತಕ್ಕಂಥ ಒಂದು ಮನವಿಯೊಂದಿಗೆ ಅವರಿಗೆ ಪತ್ರ ಬರೆದಿದ್ದೇವೆ. ವರದಿ ಬಂದ ನಂತರ ಯಾವ ಕಾರಣಕ್ಕಾಗಿ ಈ ಒಂದು ಘಟನೆಗಳು ಸಂಭವಿಸ್ತಾ ಇದ್ದಾವೆ, ಶಿಶು ಮರಣ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ವರದಿ ತಿಳ್ಕೊಂಡು ಸರ್ಕಾರಕ್ಕೆ ಶಿಸ್ತು ಕ್ರಮಕ್ಕಾಗಿ ನಾವು ಪತ್ರ ಬರೀಲಿಕ್ಕೆ ನಿರ್ಧಾರ ಮಾಡಿದ್ದೀವಿ. ಶಶಿಧರ್ ಕೋಸಂಬೆ, ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ಬೆಂಗಳೂರು.